ಸರ್ ನಮ್ಮ ಗೀಸರ್ನಲ್ಲಿ ಕೇವಲ ಮೂರೇ ಸೆಕೆಂಡ್ಗೆ ಬಿಸಿನೀರು ಬರುತ್ತೆ. ಒಬ್ಬರು ಇಬ್ಬರಲ್ಲ, ಹತ್ತರಿಂದ ಇಪ್ಪತ್ತು ಜನ ಕೂಡ ಆರಾಮಾಗಿ ಸ್ನಾನ ಮಾಡ್ಬೋದು ಸರ್. ನೋಡಿ, ಈಗ ನಾವಿನ್ನೂ ಸ್ಟಾರ್ಟ್ ಮಾಡಿ ಒಂದು ಅರವತ್ತು ಸೆಕೆಂಡ್ ಒಳಗಡೆನೆ ಆಗಿದೆ. ನೀರು ಕಂಪ್ಲೀಟ್ಲಿ ನಮಗೆ ಬಿಸಿ ಬಿಸಿಯಾಗಿ ಬರ್ತಾ ಇದೆ. ಆರು ತಿಂಗಳ ರಿಪ್ಲೇಸ್ಮೆಂಟ್ ಗ್ಯಾರಂಟಿ, ಒಂದು ವರ್ಷದ ವಾರಂಟಿ ಜೊತೆ ಕೊಡ್ತಾ ಇದ್ದೀವಿ. ಈ ನಮ್ಮ ಗೀಸರ್ನ ಉಪಯೋಗ ಮಾಡೋದ್ರಿಂದ ನಿಮಗೆ ತಿಂಗಳಿಗೆ ಇನ್ನೂರು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಕರೆಂಟ್ ಬಿಲ್ನಲ್ಲಿ ಮನೆ ತುಂಬ ಸ್ನಾನ ಮಾಡ್ಬೋದು. ಸರ್ ನಮಸ್ಕಾರ, ನನ್ನ ಹೆಸರು ರಂಜಿತ್ ಅಂತ. ನಮ್ಮ ಸಂಸ್ಥೆ ಹೆಸರು ಎನ್ ಆರ್ ಕಾರ್ಪೊರೇಷನ್ ಅಂತ. ಇವತ್ತು ನಮ್ದೇನಂದ್ರೆ ಸರ್, ಇದು ಟ್ಯಾಪ್ ಗೀಸರ್ ಅಂತ ಹೇಳಿ top quality tap geyser sir. ಇದು ನಮಗೆ ಮೂರು ಸೆಕೆಂಡ್ಸಲ್ಲಿ ಬಿಸಿನೀರು ಬರೋಂಥದ್ದು. ಇದರಲ್ಲಿ ನಮ್ಗೆ ಏನಪ್ಪ ಅಂದರೆ ತಣ್ಣೀರು ಬಿಸಿನೀರು ಎರಡು ಆಪ್ಷನ್ ಇದರಲ್ಲಿ ಇರುತ್ತೆ. ಅದರ ನಂತರ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಕೂಡ ಆಗುತ್ತೆ. ನಿಮಗೆ top quality number one quality ಬೇಕು ಅಂದರೆ ನಮ್ಮ ಎನ್ ಆರ್ ಕಾರ್ಪೊರೇಷನ್ ಸಂಸ್ಥೆಯಲ್ಲಿ ಮಾತ್ರ ಸಿಗುತ್ತೆ. ಆರು ತಿಂಗಳ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಜೊತೆಗೆ ಒಂದು ವರ್ಷದ ವಾರಂಟಿ ಜೊತೆ ಸಿಗುತ್ತೆ ಸರ್. ಈ ಫಿಟ್ಟಿಂಗ್ ಯಾವ ಥರ ಮಾಡಬೇಕು ಡೆಮೋ ಮುಖಾಂತರ ತೋರಿಸ್ಕೊಡ್ತೇನೆ, ಬನ್ನಿ. ನೋಡಿ, ನಮ್ಮ ಮನೆಯಲ್ಲಿ ಪ್ರತಿ ಮನೆಯಲ್ಲಿ ಈ ಥರ ನಲ್ಲಿ ಆದರೆ ಇರುತ್ತೆ ಸರ್. ಈ ನಲ್ಲಿ ಏನಂದರೆ ನೋಡಿ, ಈ ಥರ ತೆಗೆದಾಕ್ಬಿಡೋದು. ನಮಗೆ ಇದಕ್ಕೆ ಯಾವ ಥರ ಪ್ಲಂಬರ್ನ ಅವಶ್ಯಕತೆ ಇಲ್ಲ ಅಂದರೆ ನೋಡಿ, ಇದನ್ನ ಈ ಥರ ತಗೊಂಬಿಟ್ರೆ ಹಿಂಗೆ ಬಂದ್ಬಿಡುತ್ತೆ ಸರ್ ಕೈಗಿದು. ನಾವು ನಿಮಗೆ ಮತ್ತೆ ಫುಲ್ ಸೆಟ್ ನಾವೇ ಕೊಡ್ತೇವೆ. ಇದು ಫಿಟ್ಟಿಂಗ್ ಸೆಟ್ ಬಂದು ಯಾವ ಥರ ಬರುತ್ತೆ ಅಂತ ತೋರಿಸ್ತೇನೆ. Geyser plus full fitting set ನಾವೇ ಕೊಡ್ತೀವಿ ನಿಮಗೆ. ನೋಡಿ, ಇದನ್ನು ತಗೊಂಡೋಗಿ ಸೇಮ್ ಇದೇ ಥರದ್ದೇ ನಮ್ಮ ಮನೇಲಿ ಏನಾದರೂ ಗೋಡೆ ಇರುತ್ತೋ ಆ ನಲ್ಲಿ ಜಾಗದಲ್ಲಿ ಈ ಥರ ಪೀಸ್ ಒಂದು ಕೊಟ್ಟಿರ್ತೇವೆ. ಇದನ್ನು ತಗೊಂಡೋಗಿ ಈ ಥರ ಇಲ್ಲಿ ಟೈಟ್ ಮಾಡ್ಕೋಬೇಕು. ಈ ಥರ ಟೈಟ್ ಮಾಡಿಕೊಂಡು ಆ ಜಾಗದಲ್ಲಿ ನೋಡಿ ಸರ್, ಇದೇನಾದರೂ ಗೀಸರ್ ಇದೆಯೋ ಇದನ್ನು ತಗೊಂಡೋಗಿ ಈ ಥರ ಕುಚ್ಚಿಬಿಡೋದು ಅಷ್ಟೇ. ಈ ಥರ ಕುಚ್ಚಿಬಿಟ್ಟು ನಾವು ಇದರಲ್ಲಿ ಬಿಸಿನೀರು ತಣ್ಣೀರು ಎರಡನ್ನು ಇದರಲ್ಲಿ ತಗೋಬೋದು ಸರ್. ನೋಡಿ, ಈಗ ನಾನು ಸಿಂಪಲಾಗಿ ಫಿಟ್ ಮಾಡಿದ್ದೇನೆ. ಕರೆಂಟಿಗೆ ಪ್ಲಗ್ ಹಾಕಿದ್ದೀನಿ ಸರ್. ಇದಕ್ಕೆ ನಮಗೆ ಸಿಕ್ಸ್ಟೀನ್ ಅವರ್ಸ್ನ ಪ್ಲಗ್ ಬೇಕಾಗುತ್ತೆ. ನೋಡ್ಕೋಬೋದು, ಇದರಲ್ಲಿ ತಣ್ಣೀರು ಕೂಡ ಬರುತ್ತೆ ಅಂತ ಹೇಳಿದ್ದೆ. ನೋಡಿ ಸರ್, ಇದು ಬಂದು ತಣ್ಣೀರು, ನಮಗೆ ಇದರಲ್ಲಿ ರೀಡಿಂಗ್ ಕೂಡ ಬರಲ್ಲ. ಈಗ ನಾನು ನಿಮಗೆ ಇದಕ್ಕೆ ಬಿಸಿನೀರು ಕಡೆ ತಿರುಗಿಸ್ತೇನೆ. ಇದು ಬಿಸಿನೀರು ಸರ್. ನಮಗೆ ಇಲ್ಲಿ ಟೆಂಪ್ರೇಚರ್ ಏನು ಬರ್ತಾ ಇದೆ, ಮೂವತ್ತೈದು ಡಿಗ್ರಿ ಟೆಂಪ್ರೇಚರಿಗೆ ಬರ್ತಿದೆ. ಇದೇ ಥರ ಬೆಳೆದು ಬೆಳೆದು ಇದು ಟೋಟಲು ಅರವತ್ತರಿಂದ ಅರವತ್ತು ಸೆಕೆಂಡ್ಸಲ್ಲಿ ಅರವತ್ತು ಡಿಗ್ರಿ ಟೆಂಪ್ರೇಚರ್ ಮುಟ್ಕೊಳ್ಳುತ್ತೆ. ಆ ಥರ ನಮ್ಗೆ ಕಂಟಿನ್ಯೂಸ್ಲಿ ನಿಮಗೆ ಎಷ್ಟು ನೀರು ಬೇಕಾದ್ರೂ ತಗೋಬೋದು. ಒಂದು ಲೀಟ್ರು, ಹತ್ತು ಲೀಟ್ರು, ನೂರು ಲೀಟ್ರು, ಸಾವಿರ ಲೀಟ್ರು, ಈ ಥರ ಏನು ಲೆಕ್ಕ ಏನಿಲ್ಲ ಸರ್. ನೋಡಿ, ಈಗ ನಾವಿನ್ನೂ ಸ್ಟಾರ್ಟ್ ಮಾಡಿ ಒಂದು ಅರವತ್ತು ಸೆಕೆಂಡ್ ಒಳಗಡೆನೇ ಆಗಿದೆ, ಅಂದರೆ ಒಂದು ನಿಮಿಷ ಒಳಗಡೆನೇ ಆಗಿದೆ. ನೋಡ್ಬೋದು ನೀವು, ನೀರು ಕಂಪ್ಲೀಟ್ಲಿ ನಮಗೆ ಬಿಸಿ ಬಿಸಿಯಾಗಿ ಬರ್ತಾ ಇದೆ. ನೋಡಿ, ಹೊಗೆ ನೋಡಿ ಯಾವ ಥರ ಯಾವ ರೇಂಜಲ್ಲಿ ಬರ್ತಾ ಇದೆ ಅಂತ ಹೇಳಿ. ನಾವು ಈ ಗೀಸರ್ನ ಯೂಸ್ ಮಾಡೋದ್ರಿಂದ ಏನು ಉಪಯೋಗಪ್ಪ ಅಂದರೆ ಕರೆಂಟ್ ಬಿಲ್ಲು ಜಾಸ್ತಿವರೆಗೂ ಸೇವ್ ಆಗುತ್ತೆ. ನೀರು ಬರೋಂಥ ಪ್ರತಿಕ್ರಿಯೆ ಕೂಡ ಬಿಸಿ ಇರೋ ಕಾರಣ ನೀರು ಕೂಡ ನಮಗೆ ಸೇವ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಕೇವಲ ಮೂರೇ ಸೆಕೆಂಡ್ಗೆ ಬಿಸಿನೀರು ಸ್ಟಾರ್ಟ್ ಆಗುತ್ತೆ. ಆದ ಕಾರಣ ನಮ್ಗೆ ಕಂಪ್ಲೀಟ್ಲಿ ಟೈಮ್ ಕೂಡ ಸೇವ್ ಆಗುತ್ತೆ ಸರ್. ಇದರ ನಮಗೆ ಕರೆಂಟ್ ಬಿಲ್ ಕೂಡ ತುಂಬಾ ಕಡಿಮೆ ಬರುತ್ತೆ. ನಮ್ಮ ಮನೇಲಿರುವಂಥ ಸ್ಟೋರ್ ಟ್ಯಾಂಕ್ ಇದರ ಕಂಪೇರ್ ಮಾಡಿದಾಗ ತಿಂಗಳಿಗೆ ಒಂದು ನೂರು ರೂಪಾಯಿ ಸ್ಟೋರ್ ಟ್ಯಾಂಕ್ ಗೀಸರ್ನ ಕರೆಂಟ್ ಬಿಲ್ ಬಂದರೆ ಇದರಲ್ಲಿ ಐವತ್ತು ರೂಪಾಯಲ್ಲಿ ನಮ್ಮ ಎಲ್ಲ ಮನೆ ಮಂದಿ ಯೂಸ್ ಮಾಡಿಕೊಳ್ಳೋದ್ರ ಜೊತೆಗೆ ಅಷ್ಟು ಕಡಿಮೆಯಾಗಿ ಕರೆಂಟ್ ಬಿಲ್ ಬರುತ್ತೆ ಸರ್. ನಮ್ಮದು ಟಾಪ್ ಕ್ವಾಲಿಟಿ ಇರುತ್ತೆ ಸರ್. ನಿಮಗೆ ಆರು ತಿಂಗಳ ರೀಪ್ಲೇಸ್ಮೆಂಟ್ ಗ್ಯಾರಂಟಿ, ಒಂದು ವರ್ಷದ ವಾರಂಟಿಯೊಂದಿಗೆ ನಮ್ಮ ಗೀಸರ್ ಬರುತ್ತೆ. ಲೋಕಲಲ್ಲಿ ಬೇರೆಯವರೆಲ್ಲ ಸೇಲ್ ಮಾಡ್ತಿರುವಂಥ ಲೋಕಲ್ ಥರ್ಡ್ ಕ್ವಾಲಿಟಿ ಗೀಸರ್ನ ದಯವಿಟ್ಟು ತಗೊಳ್ಳಿಕ್ಕೆ ಹೋಗಬೇಡಿ. ಅವ್ರಿಗೆ ಸರ್ವಿಸ್ ಯಾವ ಥರ ಕೊಡಬೇಕು ಕೂಡ ಗೊತ್ತಾಗಲ್ಲ, ಕ್ವಾಲಿಟಿ ಏನು ಕೊಡ್ತಾ ಇದ್ದಾರೆ ಅಂತ ಕೂಡ ಗೊತ್ತಾಗೋದಿಲ್ಲ ಸರ್. ಎಲ್ಲ ಕಾಪಿ ಪ್ರಾಡಕ್ಟು ಜಾಸ್ತಿ ಆಗೋಗ್ಬಿಟ್ಟಿದೆ ಮಾರ್ಕೆಟಲ್ಲಿ. ನಿಮಗೆ ಒಂದು ನಂಬರ್ ಒನ್ ಕ್ವಾಲಿಟಿ ಗೀಸರು ಇಲ್ಲವೋ ಒಂದು ಒಳ್ಳೆ ಕ್ವಾಲಿಟಿ ಗೀಸರ್ ಬೇಕು ಅಂದರೆ ನಮ್ಮ ಎನ್ ಆರ್ ಕಾರ್ಪೊರೇಷನ್ ಸಂಸ್ಥೆಯಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಏನಂದರೆ ಇದರ ಬೆಲೆ ಕೇವಲ ಸಾವಿರದ ಎಂಟುನೂರು ರೂಪಾಯಿ ಮಾತ್ರ.
ಆಲ್ ಓವರ್ ಇಂಡಿಯಾ ನಿಮ್ಮ ಮನೆವರೆಗೂ ಡೆಲಿವರಿ ಮಾಡಿಕೊಡ್ತೀವಿ ಉಚಿತವಾಗಿ. ಸರ್, ನಮ್ಮದು ನಿಮಗೆ ನಂಬರ್ಸ್ ಇರುತ್ತೆ, ಅದ್ರ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಅದಿಲ್ಲ ನಿಮಗೆ ಡೈರೆಕ್ಟಾಗಿ ನೋಡಿ ನೀವು ತೊಗೋಬೇಕು ಅಂದರೆ ಬೆಂಗಳೂರಿನ ಕೆ ಆರ್ ಪುರಂನಲ್ಲಿ ನಮ್ಮ ಆಫೀಸ್ ಇದೆ ಸರ್. ನೀವು ಒಂದ್ಸಲ ನಮ್ಮ ಟೀಮ್ಗೆ ಕಾಲ್ ಮಾಡಿದ್ರೆ ಲೊಕೇಶನ್ನ ಕಳಿಸ್ಕೊಡ್ತೇವೆ. ನಮ್ಮ ನಂಬರ್ ಕಾಲ್ ಮಾಡಿದಾಗ ಆ ಲೊಕೇಶನ್ಗೆ ನೀವು ಬಂದು ಡೈರೆಕ್ಟಾಗಿ ನಾವು ನಿಮಗೆ ಫಿಟ್ಟಿಂಗ್ ಯಾವ ಥರ ಮಾಡಬೇಕು, ಬಿಸಿನೀರು ಯಾವ ಥರ ಬರುತ್ತೆ ಎಲ್ಲ ತೋರಿಸ್ಕೊಡ್ತೀವಿ. ನೀವು ಅದೇ ಥರ ಫಿಟ್ ಮಾಡ್ಕೋಬೋದು. ಅದ್ರ ಜೊತೆಗೆ ನೀವು ಮನೆಗಳ ಹತ್ರ ಇರ್ತೀರಾ, ನಾವು ಬರಲಿಕ್ಕಾಗಲ್ಲ ಅನ್ನೋಂಗಿದ್ರು ಕೂಡ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೇನೆ. ಏನಾದರೂ ಈ ನಲ್ಲಿ ಇದೆಯೋ ಸರ್, ಈ ನಲ್ಲಿ ಇದೆಯೋ, ಈ ನಲ್ಲಿಯನ್ನು ತೆಗೆದಾಕು, ಈ ನಲ್ಲಿಯನ್ನು ಫಿಟ್ ಮಾಡ್ಕೊಳ್ಳೋದು ಅಷ್ಟೇ. ಫುಲ್ ಸೆಟ್ ನಾವೇ ಕೊಡ್ತೇವೆ. ಎರಡು ನಿಮಿಷದ ಕೆಲಸ. ಈ ಕೊಳಾಯನ್ನು ತೆಗೆದಾಕೋದು, ಆ ಕೊಳಾಯನ್ನು ಫಿಟ್ ಮಾಡ್ಕೊಳ್ಳೋದು ಅಷ್ಟೇನೆ. ಅದು ನಿಮಗೆ ವಿಡಿಯೋಸ್ ಕೂಡ ಕಳಿಸ್ಕೊಡ್ತೀವಿ, ಗೈಡಾಗಿ ಕೂಡ ಇರ್ತೀವಿ ನಾವು. ನೀವು ಕಾಲ್ ಮಾಡ್ಬೋದು, ನಮ್ಗೆ ಯಾವುದೇ ಟೈಮಲ್ಲಿ ಆಗ್ಬೋದು. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ನಾವು ನಿಮ್ಗೆ ಅವೈಲಬಿಲಿಟಿ ಇರ್ತೇವೆ. ಆ ಟೈಮಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮಗೆ ನೀಟಾಗಿ ಡೀಟೇಲ್ಸ್ ಎಕ್ಸ್ಪ್ಲೇನ್ ಮಾಡಿ ಅದ್ರ ಜೊತೆಗೆ ಫಿಟ್ಟಿಂಗ್ ವಿಡಿಯೋಸ್ ಕೂಡ ಕಳಿಸ್ಕೊಡ್ತೀವಿ ಸರ್.